ನನ್ಗೆ ಯಾರು ಇಲ್ಲ. ಬೇಕಾದ್ರೆ ಅಲ್ಲೇ ತೆಗಿಸ್ ನೋಡ್ರಿ, ನನ್ನ ಹೆಸರೈತೆ.
ಅವ್ರು ಏಕಾಏಕಿ ಬಂದು ಟ್ರಂಚ್ ತೆಗ್ಸೋದು, ಕೆಂಪೇಗೌಡರನ್ನವರು
ನನ್ಗೆ ಯಾರು ದಿಕ್ಕಿಲ್ಲ. ಅವರೇ 2 ಎಕರೆ ನನ್ಗೆ ಆದೇಶ ಮಾಡ್ಕೊಟ್ಟವ್ರೆ. ಆದ್ರೂ
ಅದ್ರಾಗೂ ಮಾಡಂಗಿಲ್ಲ ನೋಡಿ, ಟ್ರಂಚ್ ಹೊಡೆಯೋದು ನೋಡಿ, ಅದ್ರಾಗೂ
ಹೊಡಿತಾರಲ್ಲ ಸರ್. ಸರಿನಾ ಇದು? ನೀವೇ ಹೇಳ್ರಿ. ಬಂದ್ರೆ ಇಲ್ಲಿ ನಾವು ಹೆಂಗಸರ್ ಮಕ್ಕಳು ಬಂದ್ರೆ ಬಂದ್ಬಿಡ್ತಾರೆ, ನಿಮ್ದು ಏನೈತಮ್ಮ ಅಂತ ಬಡಿಯಾಕ್ ಹೊಡಿಯಕ್ ಬರ್ತಾರೆ. ಸರಿ ಅನ್ಸ ಇದು? ನನ್ನ ಹೆಸರು ತೆಗಿಸ್ ನೋಡ್ಲಿ ಅದು.
ಬೇಕು ಬರ್ಬೇಕು ಅಷ್ಟೇ. ನಮ್ಗೆಲ್ಲ ಈಗ ಮಾಡ್ತಾರೆ. ನಾವು ಯಾಕೆ ಬದುಕಕ್ ಹೋದ್ರೆ ನಮ್ಗೆ ಯಜಮಾನ್ರಿಲ್ಲ ಸ್ವಾಮಿ. ಮಕ್ಕಳನ್ನ ಎರಡು ಮಕ್ಕಳು ಸಾಕಕ್ಕೂ ನನ್ನ ಕೈಲಿ ಆಗ್ತಿಲ್ಲ ಸ್ವಾಮಿ. ನಮಗೆ ಜಮೀನು ಬೇಕಪ್ಪ. ನಾವು ಬೆಳೆದಾಕಿರ ಅಲ್ವನ ಪಾಪಿಸ್ತಾರೆಲ್ಲ ಸತ್ತಾಕಿರೋದು. ನಾವ್ ಹೆಂಗಪ್ಪ ಜೀವನ ಮಾಡಲ್ಲ? ಭಗವಂತ, ಭಗವಂತ, ನಮಗೆ ಜಮೀನಿಲ್ಲ, ನಾವು ಬಿಡಲ್ಲ ಜೈಸಿಪಿನ.
ಸ್ವಾಮಿ, ಇದೇ ಕಷ್ಟನೇ ಕೊಡ್ತಾ ಇದ್ವಿ. ಅವ್ರು 30 ವರ್ಷ ಇದೇನೆ ಸರ್ವೆ ಮಾಡಿಸ್ಲಿ ಸ್ವಾಮಿ. ಅವ್ರು ಸರ್ವೆ ಮಾಡ್ಸಿರ, ಅವ್ರು ಬಂದ್ರೆ ಬಿಟ್ಕೊಡ್ತೀವಿ ಅವ್ರಿಗೆ. ನಮ್ ಗೌರ್ಮೆಂಟ್ ನಮಗೆ ಬಂದ ಬಿಟ್ಕೊಡ್ಲಿ ಅವರು ಅಲ್ವಾ ಸ್ವಾಮಿ? ನಮ್ಮ ತಿಪ್ಪಿ ಅವ್ರಿಗೆ ಯಾಕೆ ಬಿಟ್ಕೊಡ್ಬೇಕು ನಾವು? ನಾವೆಲ್ಲ ಸ್ವಾಮಿ, ನಾವು ಒಬ್ಬ ರೈತ ಮನಸ್ಸು ಮಾಡ್ರಿ ಅಂತ ಅಧಿಕಾರಿ ಹುಟ್ಟಾಕ್ತೀವಿ ನಾವು. ಅಂತ ಅಧಿಕಾರಿ ಒಬ್ಬ ರೈತ ಒಬ್ಬ ಅಧಿಕಾರಿ ರೈತ ಹುಟ್ಟಾಕ ಸಾಧ್ಯ? ನಾವು ರೈತ ಎಲ್ಗೂ ಹೋಗೋಣ? ನಾವು ವಿಷ ಕೊಟ್ಟು ಸಾಯ್ಬೇಕಾದ್ರೆ ಮಾಡೋ ಕೆಲಸ ರೈತ ವಿಷ ಸಾಯ್ಬೇಕು ಇವ್ರು. ಜಮೀನಿಲ್ಲ ಬೇಡ. ನಾವ್ ಹೇಳಿದ್ವಿ ಅವತ್ತೇನೆ, ಬರ್ರಿ ನೋಡ್ರಿ ಅಂತ ಹೇಳಿ. ನೋಡಿ ಬಂದ್ರು, ಎಲ್ಲ ಓಡೋಗ್ಬಿಟ್ರು ಅವರು.
ನೋಡಿ, ಗೇಯ್ಸಿದೀವಿ. ಇದು ನಾವು ಗೇಯ್ಸೋದು.
ಅಷ್ಟೇ ಸ್ವಾಮಿ, ನಮ್ ದಯವಿಟ್ಟು ನಮ್ ಜಮೀನು ಮಾಡ್ಕೊಡಿ ಸ್ವಾಮಿ, ದಯವಿಟ್ಟು.
ಮುಂದೆ ಹೆಂಗ್ ಬದುಕಕ್ ಹೋದ್ರು ಇಲ್ಲಿ ಬಿಡ್ತಿರ್ಲ. ಒಂದ್ ಕುರಿ ಮಗಿ ಬರ್ಲಿ, ಒಂದ್ ಮೇಕೆ ಹೊಡ್ಕೊಂಡ್ ಬರ್ಲಿ. ಹಿಂಗೆ ಇವಾಗ ಗೋಮಾಳ ನಾವು ಬಂದ್ ಇಲ್ಲಿ ಗಿಡ ಕಡಿದ್ರೆ JCB ತರ್ತಾರೆ, ನಮ್ಮನ್ನೇ ತಿಳ್ಕೊಂಡು ಹೋಗ್ತಾರೆ. ನಾವ್ ಹೆಂಗ್ ಹೋಗೋಣ? ನಾವ್ ಹೆಂಗ್ ಹಿಂಗ್ಡಿಸೋಣ? ಏನನ ಮಾಡಿರಿ ಇಲ್ಲಿ ಆ ಕಡೆ ಈ ಕಡೆ ಪೊಲೀಸ್ನವ್ರನ್ನ ಕರೆಸ್ತಾರೆ. ಈಗ ಹಿಂಗ್ ನಿಲ್ಸವ್ರೆ. ನಾವು ಅವ್ರು ಇವಾಗ ಹೊಡೆದಾಟಕ್ಕೆ ಆಗ ಹೋಗೋದು. ಈಗ ಏನೋ ಪೊಲೀಸ್ನವ್ರು ಬಂದು ನಮಗೆ ರಕ್ಷಣೆ ಕೊಟ್ಟವ್ರೆ. ನಾವ್ ಹೆಂಗ್ ಬದುಕಕ್ ಹೋದ್ರು ನಮ್ಮನ್ ಬಿಡ್ತಾ ಇಲ್ಲ. ನಮಗ್ ಜಮೀನ್ ಬೇಕು, ನಾವ್ ಎಲ್ಲಿಗೆ ಹೋಗೋಣ? ನಾವು ಇದು ಈ ಊರಾಗೆ ಗಾವದರ್ನಹಳ್ಳಿ ಗ್ರಾಮದಾಗೆ ಲಂಬಾಣಿಗ್ಸು ನಾವು ಒಕ್ಲಿಗ್ರು ಎರಡು ಜೊತೆ ಸ್ವಾಮಿ ಇರೋದು. ನಮಗ್ ದುಡ್ಕೊಂಡ್ ತಿನ್ನಕ್ ಜಮೀನ್ ಇಲ್ಲ. ಏನೇನ ಮಾಡಿರೋ ನಮ್ಗೆ ಏನಾನ ಮಾಡ್ಕೊಡಿ ಸ್ವಾಮಿ ನೀವು ಜಮೀನು. ನಮ್ಗೆ ಈ ತರ ಹಿಂಗೆ ಏನಾನ ಮಾಡ್ತಾವ್ರೆ. ಅರ್ಜಿ ಎಲ್ಲ ಕೊಟ್ಟಿದೀವಿ ನಾವು, ತಿಮ್ಮತ್ತು ಕಟ್ಟಿದೀವಿ, ನಮ್ಗೆಲ್ಲ ದಾಖಲೆನೂ ಹೋಗ್ವಿ. ಎಲ್ಲ ಒಂದ್ 50 ಜನ ಅರ್ಜಿ ಕೊಟ್ಟಿದೀವಿ ಸ್ವಾಮಿ ನಾವು.
ಬಿಡ್ತೀವಿ ಸ್ವಾಮಿ, ನಮ್ ಕೈಲಾಗಲ್ಲ.
ಒಂದು ಸರ್ವೆ ಮಾಡ್ಸೋರ್ಗು ಸರ್ವೆ
ಹೇಳಿದ್ರಲ್ಲ ನೀವು ಹೋಗ್ಬೇಡ್ರಿ ಅಂತ, ಯಾಕೆ ಬಂದ್ರು? ಅವ್ರು ಮುಚ್ಚಿರೋ ಹೊತ್ತಿಗೆ ನಾವ್ ಯಾಕೆ ಕೆತ್ತಾ ಇರ್ಲಿಲ್ಲ?
ನಾವು ಬರಂಗಿಲ್ವಾ?
ಯಾರು?
ನೀನೇನಕ್ ಬಂದೆ JCB ತಗೊಂಡು?
ನೀವೇನಕ್ ಬಂದ್ರೆ?
ನೀನ್
ಫಸ್ಟ್
ಅಣ್ಣ, ಮಧ್ಯಾಹ್ನ ಮಧ್ಯಾಹ್ನ ಬಂದಿಲ್ಲ ಯಾರು ಇಲ್ಲಿದ್ದಾಗ ಬಂದ್ ಏಕಾಏಕಿ ನುಗ್ಗಿ ಕೆಂಪೇಗೌಡರು ಕಳ್ಸಿರೋದು ಇಲ್ಲಿಗೆ. ನೋಡ್ ಬರ್ರಿ ಮಾಡಿರೋದಲ್ಲಿ ನಮ್ಗೆ ಹೊಡಿಯಕ್ಕೆ ಬಡಿಯಕ್ಕೆ ಬರೋದು. ನಾವೇನ್ ಮಾಡಿ ಹೇಳಿ, ಬಡವರು ನಮ್ಗೆ ರೈತರು ನಮ್ಗೆ ಗೊತ್ತಾಗಲ್ಲ. ನೋಡ್ರಿ ಮಧ್ಯಾಹ್ನ ಯಾರು ಇಲ್ಲಿದ್ದಾಗ ಮಾಡಿರೋ ಕೆಲಸ. ಬರ್ರಿ ಬರ್ರಿ. ಯಾರು ಕೊಟ್ರು ನಿಮ್ಗೆ ಅಧಿಕಾರ?